ನಮ್ಮ ದೇಹದ ಕೊಬ್ಬನ್ನು ಈ 10 ರೀತಿಯಲ್ಲಿ ಕಡಿಮೆ ಮಾಡಿ. ಉಪಹಾರ ಮಾಡುವುದನ್ನು ತಪ್ಪಿಸಬೇಡಿ. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಮೊದಲು ನಿಂಬೆ ನೀರು ಕುಡಿಯಿರಿ. ವಾರಕ್ಕೆ ಕನಿಷ್ಠ 5 ಬಾರಿ 10,000 ಹೆಜ್ಜೆಗಳನ್ನು ನಡೆಯಿರಿ. ಸಕ್ಕರೆ ತಿನ್ನುವುದನ್ನು 21 ದಿನಗಳವರೆಗೆ ನಿಲ್ಲಿಸಿ. ಹಗುರವಾದ ಭೋಜನವನ್ನು ಸೇವಿಸಿ. ಮಲಗುವ ಕನಿಷ್ಠ 3 ಗಂಟೆಗಳ ಕಾಲ ಮೊದಲು ಆಹಾರವನ್ನು ಸೇವಿಸಿ. ನಿಮ್ಮ ಪ್ರತಿ ಆಹಾರದ ತುತ್ತನ್ನು ಸಾಧ್ಯವಾದಷ್ಟು ಅಗಿದು ತಿನ್ನಿ. ಆಹಾರವನ್ನು 30ರಿಂದ 32 ಬಾರಿ ಅಗಿದು ತಿನ್ನಿ. ಕಡಿಮೆ ಕ್ಯಾಲೋರಿ ಪೌಷ್ಟಿಕಯುಕ್ತ ಆಹಾರ ಸೇವಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.